ಹಲೋ ಎವ್ರಿವನ್, ನಾ Santhu Hardur. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದೆ, ಮನೆಯಲ್ಲಿ ಯಾವಾಗಲೇ ಕಿಚ್ಚ ಬಂದು ಸ್ವಲ್ಪ ಜಾಸ್ತಿ ನೆಗಾಡೋದು ಅಂದರೆ ಈ ಗಿಲ್ಲಿ ಜೊತೆನೆ. ಅದೇ ರೀತಿ ಇವತ್ತು ಕೂಡ, ಅಂದರೆ ಇವತ್ತು ಒಂದು ರೀತಿ ಲಾಸ್ಟ್ ದಿನ ಇದ್ದಂಗೆ, ಅಂದರೆ ಮುಂದಿನ ವಾರ ಹೇಗಿದ್ರೂ ಬರ್ತಾ ಇದೆ, ಈ ಸೀಸನ್ ಮುಗಿತಾ ಇದೆ. ಹಾಗಾಗಿ ಈ ಸೀಸನ್ ಸ್ವಲ್ಪ ತುಂಬಾ ಎಂಟರ್ಟೈನ್ಮೆಂಟ್ ಕೊಟ್ಟಂಥ ಗಿಲ್ಲಿಗೆ ಇವತ್ತು ಫುಲ್ಲು ಕಾಟ ಕೊಡ್ತಾ ಇದ್ದಾರೆ. ಕಿಚ್ಚ ಹಾಗೂ ಮನೆ ಮಂದಿ ಎಲ್ಲರೂ ಸೇರಿಕೊಂಡು ಗಿಲ್ಲಿಗೆ ಕಾಟ ಕೊಟ್ಟು ಮಜಾ ತಗೊಳ್ತಾ ಇದ್ದಾರೆ. ಆ ರೀತಿಯಾದಂಥ ಒಂದು ಪ್ರೋಮೋವನ್ನು bigg boss ಕಡೆಯಿಂದ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ಅಂತೂ ತುಂಬಾ ಸಖತ್ ಎಂಟರ್ಟೈನ್ಮೆಂಟ್ ಆಗಿದೆ. ಇವತ್ತು ಕೂಡ ಸಾಕಷ್ಟು ನಗಿಸ್ತಾರೆ ಅಂತ ಅನಿಸ್ತಾ ಇದೆ. ನಿಮ್ಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿ ಮತ್ತೊಂದು ವೀಡಿಯೋ ಸಿಗ್ತೀನಿ. ನಮಸ್ಕಾರ.